ನಾನಂಟ್ರು ಸಿಕ್ಕಾಕೊಂಡಿದ್ದೀನಿ ಬ್ರೋ. ಅಡಿ ಅಡಿ ಶಟ್ ಹೊಡಿ ಅವನ ಅವನ.
ನೋಡು ಬಾರ ಏನನ ರಾಣಿ, ನಾನು ಮನೆಗೆ ಬಂದೆ. ಅಳಿಯ ಅಳಿಯ ಅಳಿಯ, I don't like you but I like means ನನ್ನ ಕಾಲ ಲೈಕ್ you.
ಏ ಮಾವ, ಕುಡ್ದು ಬಂದೆ, ಸುಮ್ಮನೆ ಹೋಗ.
ಎಲ್ಲಿಕ್ಕಂದ್ರೆ ಏನ ಹದರ್ಕೋತಿ, ಏನ್ ಕಿತ್ಕೋತಿಲ್ಲ, ಹೇಗಿಟ್ಟು ಬೋಸಡಿಕೆ.
ಏ ಯಾಕ ಬಾಯ್ಲಿ ಜಲ್ದಿ ನೋಡ್ ಬಾಯ್ಲಿ, ಮಾವ ಹೆಂಗ್ ಮಾಡಕತ್ತಾನ.
ಏ ನಿನ್ನ ಹೆಣ ಎತ್ಲಿ, ಉಡ್ದಾರ್ ಕತ್ತರ್ಸ್ಲಿ. ನಿನ್ನ ಮನುಷ್ಯರ ಹೊಟ್ಟೆ ಹುಟ್ಟಿ ದನಿಗೆ ಹೊಟ್ಟೆ ಹುಟ್ಟಿಯ ದುರ್ಬೀಜ ನನ್ನ ಹಟ್ಯ.
ಟೈರ್ ಯಾಕ ಬ್ಯಾಂಡೇಜ್ ಸುತ್ತಾಕತ್ತೀರಿ?
ಅದು ಗಾಡಿ ಪಂಚರ್ ಆಗಿತ್ತ, ಅದಕ್ ಪಂಚರ್ ತಿದ್ದಾಕತ್ತಿದ್ದೆ.
ಪಂಚರ್ ಆದ್ರ ತಿದ್ದಿಸ್ಬೇಕ್ರಿ, ಬ್ಯಾಂಡೇಜ್ ಸುತ್ತಾರೇನ್ರಿ?
ಏ ನಮ್ಮೂರ ಹಿಂಗ ತಿದ್ದುದ್ಲಿ.
ಏ ನಿಮ್ಮವ್ರನ್ನ ಯಾರಿಗಲ್ಲ ಕಟ್ಟನ್ಲೇ ನೀ?
ಏ ನನಗರ ಆಗ್ಲಿ ನಮ್ಮ ಅಪ್ಪಗರ ಆಗ್ಲಿ ಏನ್ರ ಅಂತೀ?
ನೀ ಏನ್ರ ಅಂದಿ?
ಏನ್ರ ಅಂದ್ರ ನಿಮ್ಮವ್ರನ್ನ ಇಬ್ರು ಸೇರ್ಕೊಂಡು ನನಗೆ ಡೈವರ್ಸ್ ಕೊಟ್ಟು ನಿಮ್ ತವ್ರ ಮನೆಗೆ ಹೋಗ್ಬಿಡ್ತಿರ, ಹೌದಿಲ್ಲ?
ಮಾವ, ಕುಣ್ಣಿ ಕುರುಗಿರಿ ಆಗೈತೇನೋ?
ಆ ಯಾಕೆ ಮಾರಿಗೆ ರಸಿ ಸಿಡಿತನು?
ಇಲ್ಲಿ ಏನ್ರ ಬ್ಯಾನ್ ಐತನ?
ಇಲ್ರಿ, ಇಲ್ಲ ಇಲ್ಲ ಇಲ್ಲ.
ಇಲ್ಲಿ
ಯಪ್ಪು, ಚೆಕ್ ಮಾಡೋ ಟೈಮ್ನಾಗ ಬೇರೆ ಬೇರೆ ಕಡೆ ಚೆಕ್ ಮಾಡಿ ಹೊಡೆ ಟೈಮ್ ಕರೆಕ್ಟಾಗಿ ಬ್ಯಾನಾಗ ಜಾಗಕ್ಕೆ ಹೊಡಿತಲ್ಲ. ನೀನ್ ಡಾಕ್ಟರ್ದು ಏನ್ರದಿಲ್ಲ ಮತ್ತ?
ಡಾಕ್ಟರ್ ಎಷ್ಟ್ ಖರ್ಚಾಗತ್ರಿ ಆಪರೇಷನ್ ಮಾಡಕ?
ಇದಕ್ಕ ಲೆಕ್ಕ ಮಾಡಿ ಹೇಳ್ತೀನಿ ತಡ್ರಿ. ಹಾ, ಇದೊಂದು ಹದಿನಾರು ಲಕ್ಷ ಆಗತ್ರಿ.